ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಸೂಪರ್ ಆಗಿದ್ದೀರಾ ಅನ್ಕೊಂಡಿದ್ದೀನಿ. ನನ್ನ ಮಿನಿ ವ್ಲಾಗ್ ನೋಡ್ತಿರೋ ಎಲ್ರಿಗೂ hearty welcome. Last week Lakkolli ಡ್ಯಾಮ್ಗೆ ಹೋದ್ವಿ. ಈ ವೀಕ್ ಎಲ್ಲೋಗೋದು ಅಂತ ಯೋಚನೆ ಮಾಡ್ತಾ ನಾನು ನನ್ನ ಫ್ರೆಂಡ್ಸ್ ಎಲ್ಲ ಕಟ್ಟೆ ಒಳಗೋಣ ಅಂತ ಕಟ್ಟೆ ಒಳಗೆ ಹೋದ್ವಿ. ಈ ಕಟ್ಟೆ ಹೊಳೆ tarikere ನಾಲ್ಕು ಕಿಲೋಮೀಟರ್ ದೂರದಲ್ಲಿದೆ. ಶನಿಮಹಾತ್ಮನ ದೇವಸ್ಥಾನದ ಆಪೋಸಿಟ್ ಇರೋ ಈ ಹೊಳೆ ನೋಡೋಕ್ಕೆ ಅದ್ಭುತವಾಗಿತ್ತು. ನಾನು ನನ್ನ ಫ್ರೆಂಡ್ಸ್ ಎಲ್ಲ ಕಟ್ಟೆ ಹೊಳೆ ನೋಡ್ಕೊಂಡು ಸರಿ ಏನಾದ್ರು ತಿನ್ನೋಣ ಅಂತೇಳಿ ಜೋಳ ತಗೊಂಡು ಬಂದ್ವಿ. ನಮ್ಮ ಜಮೀನಲ್ಲಿ ಫೈರ್ ಕ್ಯಾಂಪ್ ಹಾಕೊಂಡು ಜೋಳ ಸುಟ್ಕೊಂಡು ಅದಕ್ಕೆ ಉಪ್ಪು ಖಾರ ಹುಳಿ ಹಾಕೊಂಡು ತಿಂತಾ ಇದ್ರೆ
ಇದು ನೋಡಿ ಫ್ರೆಂಡ್ಸ್, ಹಿಂಗೆ ನಿಂಬೆಹಣ್ಣ ಹಿಂಡ್ಬೇಕು. ಆಮೇಲೆ ಹಿಂಗೆ ಉಜ್ಬಿಟ್ಟು ಅವ್ರು ಹಂಗೆ ಸುಟ್ಟಿ ಸುಟ್ಟಿ ಕೊಡ್ತಾರೆ ಅವರು. ನಮ್ದು ಸುಡೋರ್ನು ಕರ್ಕೊಂಡ್ ಬಂದೀವಿ ನಾವು ಹುಲಿಕೆರೆಯಿಂದ, ಇಲ್ಲ ಹುಲಿ ತಿಮ್ಮಾಪುರದಿಂದ. ಇವರು ಕ್ಯಾಮ್ರಾಮನ್ ಪೂರ್ಣಾಗೆ ಚಂದ್ರಾಗೆ, ಇವರು ತಿನ್ನೋಕೆ ಕರ್ಕೊಂಡ್ ಬಂದೀವಿ ಇವ್ರನ್ನ.
ಯಾಕಣ್ಣ ಹಂಗ್ ನೋಡ್ತಾ ಇದ್ಯಾ?
ಆಗಮಿಸಿದಂತಹ ವಿನಯ್ ಕುಮಾರ್ ಆಗಮಿಸಿದ. ಜೋರಾದ ಚಪ್ಪಾಳೆ ತಟ್ಟಬೇಕು ವಿನಯ್ ಕುಮಾರ್ ಅವರಿಗೆ. ಎಲ್ಲರೂ ಜೋರಾದ ಚಪ್ಪಾಳೆ ತಟ್ಟಿ.
ನಾವು ನಿಮ್ಮ ಅಭಿಮಾನಿ ಅಣ್ಣ, ನಿಮ್ಮ ಅಭಿಮಾನಿ ಅಣ್ಣ.
ವಸಂತರಾವ್ ಒಂದೆರಡು ಮಾತಾಡ್ಬೇಕಂತ ಕೇಳ್ಕೊತಿದ್ದೀನಿ.
ನನ್ನ ಕೈಲಂತೂ ಹೇಳಕ್ ಆಯ್ತಾ ಇಲ್ಲ ಗುರು. ಈ ಸುಂದರ
ಬೆಳೆ ಹಿಂಗಲ್ಲ
ಬೆಳದಿಂಗಳ, ಅಯ್ಯೋ ಬೆಳದಿಂಗಳ ಆಗಿಲ್ಲ.
ಹಾಕೋಣ ಫಸ್ಟ್ ಶೆಲ್
ಪೂರ್ಣ ಅವರೇ, ನೀವು ಸಹ ಮಾತಾಡಬೇಕು ಜೊತೆಲಿ.
ಬರ್ತೀನಿ ಬರ್ತೀನಿ ಶೆಲ್ ತೆಗಿತಾ ಇದ್ದೀನಿ, ಇಟ್ಕೊಳ್ಳಿ.
ಪೂರ್ಣ ಅವರು ಈಗ ತಾನೇ ತೆಗೆದಿದ್ದಾರೆ ಎರಡು ಶೆಲ್, ಮತ್ತೆ ಹಾಕ್ತಾರೆ ಈಗ.
ಹೌದು,
ಹೊಸ ಶೆಲ್ ತಕೊಂಡೇ ಬಂದ್ಬಿಟ್ಟಿದೆ ಪೂರ್ಣಂದು.
ನಮ್ದಕ್ಕೆ ಗೊತ್ತಲ್ಲ, ಬ್ಯಾಟ್ರಿಗೆ ಡೌನ್ ಆಯ್ತು.
ಲೇಕೆ ಎಲ್ಲ ತಕೊಂಡು ಬರ್ತೈತೆ ಅದು. ಮೆಕ್ಕೆಜೋಳ ತತ್ತೈತೆ, ಉಪ್ಪು ತತ್ತೈತೆ, ಖಾರ ತತ್ತೈತೆ. ಕೊತ್ತಂಬರಿ ಸೊಪ್ಪು ತಂದಿಲ್ಲ ನೋಡಿ ಅಣ್ಣ. ಭಾಯ್ ಸಾಬ್ ಕೊತ್ತಂಬರಿ ಸೊಪ್ಪು ಮರ್ತು ಬಂದಿದೆ.
ಅದು ಐತಲ್ಲ, ಹನ್ನೆರಡು ಗಂಟೆ ಹೋಗ್ಬೇಕು ಕೊತ್ತಂಬರಿ ಸೊಪ್ಪು ತರಕ್ಕೆ, ಇಷ್ಟೊತ್ತಿಗೆ ಸಿಗಕ್ಕಿಲ್ಲ.
ಅರೆ ಆರೂವರೆ ಆಯ್ತು ಭಾಯ್, ಇನ್ನು ಆರೂವರೆ ಗಂಟೆ ಐದೂವರೆ ಗಂಟೆ ಹೋದ್ರೆ ಆಗ್ತಿತ್ತಲ್ಲ.
ಎಂಜಾಯ್ ಮಾಡ್ಕೊಂಡು ಅಲ್ಲಿಂದ ಹೊರಟ್ವಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ ಫ್ರೆಂಡ್ಸ್, ಬಾಯ್.